ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಏಂಜಲ್ಸ್ ಕಡೆಯಿಂದ ಏನು ಮೆಸೇಜಸ್ ಸಿಗ್ತಾ ಇದೆ ಅಂತ ನೋಡೋಣ. ಟ್ಯಾರೋ ಮುಖಾಂತರ ಏಂಜಲ್ ಗೈಡೆನ್ಸ್ ಏನು ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಸಾರಿ, ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಬರ್ತಾಯಿದೆ? ವಾವ್, ಫಸ್ಟ್ ಕಾರ್ಡನ್ನೇ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ನಿಮ್ಮ ಜೀವನಕ್ಕೆ ಒಂದು ಅದೃಷ್ಟ ಬರೋದ್ರಲ್ಲಿ ಇದೆ, ಒಂದು ಟರ್ನಿಂಗ್ ಪಾಯಿಂಟ್ ಇದೆ. ಇಷ್ಟು ದಿನ ಯಾರೆಲ್ಲ ಮೋಸ ಹೋಗಿದ್ರಿ, ಮೋಸ ಹೋಗ್ತಾ ಇದ್ರಿ, ಮೋಸ ಹೋಗಿದ್ದೀನಿ ಅನ್ನೋ ಫೀಲ್ ಇದೆ, ಮೋಸ ಹೋಗಿದ್ದೀನಿ, ನನಗೆ ನಾನು ಮೋಸ ಮಾಡ್ಕೊಂಡಿದ್ದೀನಿ ಅನ್ನೋದು ನಿಮ್ಮ ಮೈಂಡಲ್ಲಿ ಇರ್ಬೋದು, ತುಂಬ ಫೀಲ್ ಮಾಡ್ತಾ ಇರ್ಬೋದು. ಹಾಗಾಗಿ ಆ ವಿಚಾರವಾಗಿ ಹೇಳೋದಾದರೆ ಇನ್ನು ಮುಂದೆ ಆ ಥರ ಇರೋದಿಲ್ಲ. ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದೆ. ತುಂಬ ಬೇಗ ದುಡ್ಡನ್ನು ಮಾಡುವಂಥದ್ದು ಇದೆ. ತುಂಬ ಬೇಗ ನೀವು ದುಡ್ಡು ಮಾಡ್ತಾ ಇದ್ದೀರಾ, ದುಡ್ಡು ಬರುವಂಥ ಸಾಧ್ಯತೆ ಇದೆ. ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನೀವು ಲಕ್ಸುರಿ ಲೈಫು ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಆ ಲಕ್ಸುರಿ ಲೈಫ್ ನಿಮಗೆ ಸಿಗ್ತಾ ಇದೆ ಆದಷ್ಟು ಬೇಗ. ಯಾರೆಲ್ಲ ಇಲ್ಲಿ ವರ್ಕ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ತುಂಬ ಹಾರ್ಡ್ ವರ್ಕ್ ಯಾರು ಕೆಲಸ ಮಾಡ್ತಾ ಇದ್ರಿ, ಅದಕ್ಕೆ ಒಂದು ಒಳ್ಳೆ ರೀತಿಯ ಸಕ್ಸಸ್ ನಿಮ್ಮ ಜೀವನಕ್ಕೆ ಸಿಗ್ತಾ ಇದೆ. ಒಳ್ಳೆ ರೀತಿಯ ಅಮೌಂಟ್ ಕೂಡ ಸಿಗುವಂಥದ್ದು ಇಲ್ಲಿ ಇದೆ. ತುಂಬ ದುಡ್ಡಿನ ಬಗ್ಗೆ, ಫೈನಾನ್ಷಿಯಲಿ ಬಗ್ಗೆ ಕೆಲವರು ಇಲ್ಲಿ ಇಂಡಿಪೆಂಡೆಂಟ್ ಆಗಿ ಇದ್ದೀರಾ. ಇಂಡಿಪೆಂಡೆಂಟ್ ಆಗಿ ದುಡ್ಡು ಮಾಡಬೇಕು ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಹೌದು, ನೀವು ತುಂಬ ದುಡ್ಡನ್ನು ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ತುಂಬ ಲಕ್ಸುರಿ ಲೈಫಲ್ಲಿ ಇರ್ತೀರಾ ಇನ್ನು ಮುಂದೆ ಅಂತ ಇದೆ. ಪ್ರೀತಿ ಕೂಡ ಯೋಚನೆ ಮಾಡ್ತಾ ಇದ್ರಿ, ನಿಮ್ಮ ಪ್ರೀತಿ ವಾಪಸ್ ಬರುತ್ತಾ ಅಂತ. ಹೌದು, ನಿಮ್ಮ ಪ್ರೀತಿನೂ ಕೂಡ ವಾಪಸ್ ಬರೋದ್ರಲ್ಲಿ ಇದೆ. ತುಂಬ ಜವಾಬ್ದಾರಿ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಮತ್ತು ಮದುವೆ ಬಗ್ಗೆನೂ ಕೂಡ ಇಲ್ಲಿ ಯೋಚನೆ ಮಾಡ್ತಾ ಇದ್ರಿ ಅಂತ ಅನಿಸುತ್ತೆ. ತುಂಬ ನಿಮ್ಮನ್ನು ಇಷ್ಟಪಡುವಂಥ, ನೀವು ಅಂದ್ಕೊಂಡಿರುವಂಥ ಹುಡುಗ ನಿಮಗೆ ರಿಯಾಲಿಟಿಯಾಗಿ ಸಿಗ್ತಾ ಇದ್ದಾರೆ, ರಿಯಲ್ ಆಗಿ ಸಿಗ್ತಾ ಇದ್ದಾರೆ.
ನಿಮ್ಮ ಪ್ರೀತಿ ಕೂಡ ವಾಪಸ್ ಬರ್ತಾ ಇದೆ. ಇಲ್ಲಿ ಕೆಲವ್ರಿಗೆ ತುಂಬ ನೋವಾಗಿರ್ಬೋದು, ತುಂಬ ನನ್ನ ಜೀವನಕ್ಕೆ ಏನೂ ಬೇಡ ಅಂತ ಯಾರೆಲ್ಲ ಡಿಸೈಡ್ ಮಾಡಿದ್ದೀರಾ ಅಂದರೆ ಜಾಬ್, ಕೆರಿಯರ್ ವಿಚಾರವಾಗಿ, ಮನೆಯಲ್ಲಿ ಪ್ರಾಬ್ಲಮ್ಸ್ಗಳಿರ್ಬೋದು, ಯಾವುದೋ ಒಂದು ಪ್ರಾಜೆಕ್ಟ್ ವಿಚಾರ ಆಗಿರ್ಬೋದು, ಒಂದು ಪ್ರೀತಿ ವಿಚಾರವಾಗಿ ಎಲ್ಲ ರೀತಿಯ ಯಾರು ಇಷ್ಟು ದಿನ ತುಂಬ ನೋವಲ್ಲಿ ಇದ್ರಿ ಅವ್ರ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದೀರಾ. ಒಳ್ಳೆ ರೀತಿಯಲ್ಲಿ ನಿಮ್ಮ ಜೀವನ ಮುಂದೆ ಸಕ್ಸಸ್ಸಲ್ಲಿ ನಡೆಯುತ್ತೆ. ನೀವು ಅಂದ್ಕೊಂಡಿದ್ದೀರಾ ನನಗೆ ಮದುವೆ ಆಗುತ್ತಾ, ನನ್ನ ಪ್ರೀತಿ ವಾಪಸ್ ಬರುತ್ತಾ, ಅವ್ರ ಜೊತೆ ಮದುವೆ ಆಗ್ತೀನಾ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ನಾನು ಮನೆ ತಗೋತೀನಾ, ನನ್ನ ಅವ್ರ ರಿಲೇಷನಲ್ಲಿ ಅವರು ಮೋಸ್ಟ್ಲಿ ಇಲ್ಲಿ ಅವ್ರ ಸಿಸ್ಟರ್ ಎನರ್ಜಿನೂ ಬರ್ತಿದೆ, ಮೋಸ್ಟ್ಲಿ ಅವ್ರ ಫ್ಯಾಮಿಲಿ ಎನರ್ಜಿನೂ ಬರ್ತಾ ಇರ್ಬೋದು. ಮದುವೆ ಮಾಡ್ತೀನಾ ಅನ್ನೋದು ಇದೆ, ಬ್ಯಾಲೆನ್ಸಿಂಗಲ್ಲಿ ಇದೆ. ಮದುವೆ ಕೂಡ ಮಾಡುವಂಥದ್ದು ಎಲ್ಲ ರೀತಿಯಲ್ಲ ಸಕ್ಸಸ್ಫುಲ್ ನಿಮ್ಮ ಜೀವನಕ್ಕೆ ವಾಪಸ್ ಬರಲಿದೆ. ಯೋಚನೆ ಮಾಡಬೇಡಿ ನೀವು. ತುಂಬ ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದೀರಾ, ಮನೆ ತಗೊಳ್ಳೋದ್ರಲ್ಲಿ ಇದ್ದೀರಾ. ಯಾರೆಲ್ಲ ಮನೆ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ, ಮನೆ ಕೂಡ ತಗೊಳ್ಳುವಂಥದ್ದು, ಮನೆ ಕೂಡ ಕಟ್ಟುವಂಥದ್ದು, ಇಲ್ಲ ಹೊಸ ಮನೆಗೆ ಹೋಗಬೇಕು, ನೀವಿರುವಂಥ ಮನೆ ಸರಿ ಇಲ್ಲ ಅಂತ ಅಂದ್ಕೊಂಡಿದ್ರೆ ಅದು ಕೂಡ ಆಗುವಂಥದ್ದು. ನಿಮ್ಮ ಲೈಫಲ್ಲಿ ತುಂಬ ನೋವಲ್ಲಿ ಯಾರೆಲ್ಲ ಇದ್ದೀರಾ, ಪ್ರೀತಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಜಾಬ್ ವಿಚಾರದಲ್ಲಿ ಎಲ್ಲ ನೋವಲ್ಲಿ ಯಾರು ಇದ್ದೀರಾ ಅವ್ರಿಗೆ ಒಂದು ಸೆಲೆಬ್ರೇಷನ್ ಮೂಡ್ ಸಿಗುವಂಥದ್ದು ಇದೆ. ರಿಲ್ಯಾಕ್ಸ್ ರಿಲ್ಯಾಕ್ಸೇಷನ್ ಕೂಡ ಸಿಗ್ತಾ ಇದೆ ನಿಮಗೆ. ನಿಮ್ಮ ಪ್ರೀತಿ ಸೋಲ್ಮೇಟ್ ಯಾರಿದ್ದೀರಾ ಅವರು ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಇಷ್ಟು ದಿನ ಯೋಚನೆ ಮಾಡ್ತಾ ಇದ್ರಿ ಅನ್ಸುತ್ತೆ ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟೋಗಿರ್ಬೋದು ಅಂತ, ಬಟ್ ನಿಮ್ಮ ಸೋಲ್ಮೇಟ್ ಕೂಡ ನಿಮಗೆ ಬರ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ಬೇರೆಯವರು ಕೂಡ ಪ್ರೀತಿ ತೋರಿಸಿದ್ರೆ ನೀವು ತಗೊಳ್ಳೋದಕ್ಕೆ ರೆಡಿ ಇಲ್ಲ ಅಂತಲೂ ಇಲ್ಲದೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ತುಂಬ ಅವಕಾಶಗಳು ಸಿಕ್ಕಿದ್ರೂ ಕೂಡ ನೀವು ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲಿ ಅದೇ ಬೇಕು, ನಿಮ್ಮ ಪ್ರೀತಿನೇ ಬೇಕು ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ದೇವ್ರ ಕಡೆಯಿಂದನೂ ಕೂಡ, ಏಂಜಲ್ಸ್ ಕಡೆಯಿಂದನೂ ಕೂಡ ನಿಮಗೆ ಒಂದು ಆಪರ್ಚುನಿಟಿ ನಿಮ್ಮ ಲೈಫಿಗೆ ಬರ್ತಾ ಇದೆ. ದಯವಿಟ್ಟು ಆ ಟೈಮಲ್ಲಿ ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಫಸ್ಟು ನಂಬಿಕೆನ ಇಟ್ಕೊಳ್ಳಿ. ನನ್ನ ನಮ್ಮ ಜೀವನ, ನೀವು ಏನೇ ಒಂದು ಕೆಲಸ, ನಿಮ್ಮ ಜೀವನದ ಬಗ್ಗೆ, ಕೆಲಸದ ಬಗ್ಗೆ, ಮನೆ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ, ಯಾವುದ್ರ ಬಗ್ಗೆನೂ ಫಸ್ಟು ನಿಮ್ಮ ಮೇಲೆ ನಂಬಿಕೆನ ಇಟ್ಕೋಬೇಕು. ಅದ್ರ ಮೇಲೂ ಆಗುತ್ತೆ ಅನ್ನೋ ಒಂದು ನಂಬಿಕೆನ ಫ್ಯೂಚರಲ್ಲಿ ಇಟ್ಕೊಂಡಿದ್ದಲ್ಲಿ ಅದು ಹಾಗೇ ಆಗುತ್ತೆ. ಪಾಸಿಟಿವ್ ಆಗಿ ಫಸ್ಟು ಥಿಂಕ್ ಮಾಡಿ, ನೀವು ಪಾಸಿಟಿವ್ ಆಗಿ ನಂಬಿಕೆನ ಇಟ್ಕೊಳ್ಳಿ ಅಂತಲೂ ಇಲ್ಲಿ ಇದೆ.
ನಿಮ್ಮ ಜೀವನಕ್ಕೆ ಒಂದು ಸ್ಟಾರ್ ಬರ್ತಾ ಇದೆ. ತುಂಬ ಫೀಲಿಂಗಲ್ಲಿ ಯಾರೆಲ್ಲ ಇದ್ರಿ, ಆ ಏಂಜಲ್ ಕಡೆಯಿಂದ ನಿಮಗೆ ಒಂದು ಒಳ್ಳೆ ಸಂದೇಶನೂ ಇದೆ, ಒಂದು ಒಳ್ಳೆ ಸಕ್ಸಸ್ ಇದೆ, ಒಂದು ಒಳ್ಳೆ ಆಶೀರ್ವಾದ ಕೂಡ ಸಿಗ್ತಾ ಇದೆ. ನಿಮ್ಮ ಫ್ಯಾಮಿಲಿ ಜೊತೆ ನೀವು, ನಿಮ್ಮ ಫ್ಯಾಮಿಲಿ ಡಿವೈನ್ ಲವ್, ನಿಮ್ಮ ಫ್ಯಾಮಿಲಿಲಿ ಇರುವಂಥವ್ರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋದು ನಿಮಗೆ ತುಂಬ ಫೀಲ್ ಇರ್ಬೋದು. ನಿಮ್ಮ ಫ್ಯಾಮಿಲಿ ನಿಮಗೆ ವಾಪಸ್ ಬರ್ತಾ ಇದೆ, ವಾಪಸ್ ಬರುತ್ತೆ. ನಿಮ್ಮ ಮಕ್ಕಳು, ನೀವು, ಎಲ್ಲರ ಜೊತೆನೂ ಕೂಡ ಫ್ಯಾಮಿಲಿ, ನಿಮ್ಮ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಹ್ಯಾಪಿ ಫ್ಯಾಮಿಲಿ ಎಂಡಿಂಗ್ ಆಗುತ್ತೆ. ಯೋಚನೆ ಮಾಡಬೇಡಿ ನೀವು. ಇಲ್ಲಿ ತಂದೆ ವಿಚಾರವಾಗಿ ಯಾರಿಗೋ ಇಲ್ಲಿ ಕೆಲವ್ರಿಗೆ ಆಸ್ತಿ ಕೂಡ ಸಿಗುವಂಥದ್ದು ಇದೆ. ತಂದೆ ಕಡೆಯಿಂದ ಒಂದು ಯಶಸ್ಸು ಸಿಗುವಂಥದ್ದು ಇದೆ. ತುಂಬ ಜವಾಬ್ದಾರಿ ಇರೋ ವ್ಯಕ್ತಿಗಳಿಂದ ನಿಮಗೆ ಏನೋ ಒಂದು ಹೆಲ್ಪ್ ಆಗೋದ್ರಲ್ಲಿ ಇದೆ, ಹೆಲ್ಪ್ ಕೂಡ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಕಡೆಗೆ ಹೆಲ್ಪ್ ಆಗುತ್ತೆ. ಫೈನಾನ್ಷಿಯಲಿ ಮತ್ತು ಆಸ್ತಿ ವಿಚಾರವಾಗಿ ತುಂಬ ಒಂದು ತುಂಬ ಸಾರಿ ತುಂಬ ರಿಲೀಫ್ ಸಿಗುವಂಥದ್ದು, ಒಂದು ಅವಕಾಶಗಳು ಸಿಗುವಂಥದ್ದು, ದುಡ್ಡು ಕೂಡ ಬರ್ತಾ ಇದೆ. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ತಾ ಇದ್ದೀರಾ. ಕೆಲವ್ರಿಗೆ ಇಲ್ಲಿ ನಿಮ್ಮ ಫ್ಯಾಮಿಲಿ ಪರ್ಸನ್ ಬರ್ತಾರಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಹೌದು, ಫ್ಯಾಮಿಲಿ ಪರ್ಸನ್ ವಾಪಸ್ ಬರ್ತಾರೆ, ಆ್ಯಕ್ಷನನ್ನು ತಗೋತಾ ಇರ್ಬೋದು ಅಂತಲೂ ಇಲ್ಲಿ ಇದೆ. ತುಂಬ ಸಕ್ಸಸ್ಫುಲ್, ಎಲ್ಲ ರೀತಿಯ ಸಕ್ಸಸ್ಫುಲ್ ಆಗುತ್ತೆ. ತುಂಬ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಮೀರಿದ ಒಂದು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತಲೂ ಇಲ್ಲಿ ಇದೆ. ಫೈನಾನ್ಷಿಯಲಿ ಲಾಸಲ್ಲಿ ಇರ್ಬೋದು ಕೆಲವರು, ಫೈನಾನ್ಷಿಯಲಿ ತುಂಬ ಲಾಸಲ್ಲಿ ಇರ್ಬೋದು. ಒಂದು ಒಂದು ದುಡ್ಡಿನ ವಿಚಾರವಾಗಿ ತುಂಬ ಪ್ರಾಬ್ಲಮ್ಸ್ಗಳಿರ್ಬೋದು. ನಿಮಗೆ ತುಂಬ ದುಡ್ಡನ್ನು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಫ್ಯಾಮಿಲಿ ಜೊತೆ ನಿಮ್ಮ ಪಾರ್ಟ್ನರ್ ತುಂಬ ನಿಮಗೆ ದುಡ್ಡು ದುಡ್ಡಲ್ಲಿ ಅವಾಯ್ಡ್ ಮಾಡ್ತಾ ಇರ್ಬೋದು, ಕಂಟ್ರೋಲ್ ಮಾಡ್ತಾ ಇರ್ಬೋದು. ಅವರು ತುಂಬ ಕಂಟ್ರೋಲಿಂಗ್ ಆಗಿ ಇದ್ದಾರೆ. ಹಂಗಾಗಿ ನಿಮಗೆ ಫೈನಾನ್ಷಿಯಲಿ ಒಂದು ಸ್ವಲ್ಪ ಲಾಸ್ ಆಗಿರ್ಬೋದು. ಬಟ್ ಯೋಚನೆ ಮಾಡಿಬಿಡಿ, ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ, ಅವರೇ ನಿಮಗೆ ವಾಪಸ್ ದುಡ್ಡು ಕೂಡ ತಂದ್ಕೊಡುವಂಥದ್ದು ಇದೆ. ಇಲ್ಲಿ ಸರಿಯಾಗಿ ದುಡ್ಡಿನ ವ್ಯವಹಾರಗಳು ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಯಾಕೆ ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ಈ ಥರ ಆಗಿರ್ಬೋದು. ಯಾರಿಗೋ ಇಲ್ಲಿ ಹೆಲ್ತ್ ಇಶ್ಯೂಸ್ ಕೂಡ ಇರ್ಬೋದು, ಕಾಲಿಗೆ ಫ್ರ್ಯಾಕ್ಚರ್ ಆಗಿರುವಂಥದ್ದು, ಫೈನಾನ್ಷಿಯಲಿ ಲಾಸ್ ಆಗಿರುವಂಥದ್ದು ಇದೆ. ಬಟ್ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಫೈನಾನ್ಷಿಯಲಿ ಆಪರ್ಚುನಿಟಿಗಳು ಸಿಗುತ್ತೆ, ಡೆವಲಪ್ಮೆಂಟ್ ಆಗ್ತೀರಾ ನೀವು ಅಂತಲೂ ಇದೆ. ವೆಲ್ತ್, ಬಿಸ್ನೆಸ್ ವಿಚಾರವಾಗಿ, ಲೀಡರ್ಶಿಪ್ ವಿಚಾರವಾಗಿಯೂ ಕೂಡ ನೀವು ಮುಂದೆ ಚೆನ್ನಾಗಿರ್ತೀರಾ, ಗ್ರೋತ್ ಕೂಡ ಬರುವಂಥದ್ದು, ಸಕ್ಸಸ್ ಕೂಡ ಬರುವಂಥದ್ದು, ಆಪರ್ಚುನಿಟಿಗಳು ಕೂಡ ನಿಮಗೆ ಸಿಗುವಂಥದ್ದು. ತುಂಬ ಚೆನ್ನಾಗಿ ಮುಂದೆನೂ ಕೂಡ ದುಡ್ಡು ಮಾಡ್ತಾ ಇದ್ದೀರಾ ಅಂತಲೂ ಇದೆ.
ಲಾಸ್ಟ್ ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ ಪ್ಲೀಸ್, ಏನು ಗೈಡೆನ್ಸ್ ಕೊಡ್ತಾ ಇದ್ದೀರಾ? Thank you. Angel ಕಡೆಯಿಂದ ಏಂಜಲ್ಸ್, ನಿಮಗೆ ಇಷ್ಟ ಆಗ್ತಿಲ್ಲ ಅಂದರೆ choose a new direction, new ಡೈರೆಕ್ಷನ್ನ ತಗೊಳ್ಳಿ, ಇಲ್ಲ ನ್ಯೂ ಡೈರೆಕ್ಷನಲ್ಲಿ ಹೋಗಿ ಅಂತಲೂ ಇದೆ. Not the right time, ಇದು ಒಳ್ಳೆ ಟೈಮ್ ಅಲ್ಲ. ನೀವು ಬೇರೆ ಡೈರೆಕ್ಷನ್ ತೊಗೊಂಡ್ರೂ ಕೂಡ ಅದು ಇವಾಗ ಸದ್ಯಕ್ಕೆ ಈ ಟೈಮು ಸರಿ ಇಲ್ಲ. ಫೀಸ್ ಸಾರಿ ಪೀಸ್ಫುಲ್ ರಿಲೇಶ್ ರೀಸೊಲ್ಯೂಷನ್ ಇದೆ. ಹಾಗಾಗಿ ನಿಮ್ಮ ಕೈಲೇ ಇದೆ ಆ ಸೊಲ್ಯೂಷನ್ ಏನು ಅಂತ. ಆ ಸೊಲ್ಯೂಷನ್ನ ನೀವೇ ಕಂಡ್ಕೋಬೇಕು. ಮತ್ತು ಏಂಜಲ್ ಮುಖಾಂತರನೂ ಕೂಡ ನಿಮಗೆ ಸಿಗುತ್ತೆ. ಮೆಡಿಟೇಷನ್ ಮಾಡಿ ಆ ಮುಖಾಂತರನೂ ಕೂಡ ನಿಮಗೆ ಸೊಲ್ಯೂಷನ್ ಸಿಗುವಂಥದ್ದು ಇದೆ. ಹಾಗಾಗಿ ಗ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ನೀವು ಅಂತಲೂ ಇದೆ. ವೆಯ್ಟ್ ಮಾಡಿದ್ದಲ್ಲಿ ಆ ಸೊಲ್ಯೂಷನ್ಗಳೆಲ್ಲ ಸಿಗುತ್ತೆ. ತುಂಬ ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ, ಒಂದು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿ, ಒಂದು ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನು ಮಾಡಿ, ಒಂದು ಒಳ್ಳೆ ರೀತಿಯ ಥಿಂಕ್ಗಳನ್ನು ಮಾಡಿ, ಒಂದು ಒಳ್ಳೆ ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಳಿ. ಅದೆಲ್ಲವೂ ಕೂಡ ಅಬಂಡೆನ್ಸ್ ಡಬಲ್ ಆಗುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ದುಡ್ಡು ಕೂಡ ಬರುವಂಥದ್ದು. ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ದುಡ್ಡು ಕೂಡ ಡಬಲ್ ಆಗಿ ಸಿಗುವಂಥದ್ದು. ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ, ಸಕ್ಸಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ತುಂಬ ಸಕ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಫೈನಾನ್ಷಿಯಲಿನೂ ಕೂಡ ಇಲ್ಲೂ ಬಂದಿದೆ, ಏಂಜಲ್ಸ್ ಕಡೆಯಿಂದ ಇಲ್ಲೂ ಕೂಡ ಬಂದಿರೋದ್ರಿಂದ ತುಂಬ ದುಡ್ಡು ಮಾಡ್ತೀರಾ ನೀವು. ಫ್ಯಾಮಿಲಿ ಕಡೆ ಗಮನನ ಕೊಡ್ತೀರಾ ಇನ್ನು ಮುಂದೆ. ಫ್ಯಾಮಿಲಿ ನಿಮ್ಮ ಫಸ್ಟು ನಂಬಿಕೆನ ಇಟ್ಕೊಳ್ಳಿ ನೀವು. ಸದ್ಯಕ್ಕೆ ಕೆಲವ್ರಿಗೆ ಅದು not the right time ಇರೋದ್ರಿಂದ ಬೇರೆ ಡೈರೆಕ್ಷನ್ಗೆ ಹೋಗೋದಕ್ಕೂ ಕೂಡ ಇದು ಒಳ್ಳೆ ಟೈಮ್ ಇಲ್ಲ. ವೆಯ್ಟ್ ಮಾಡಿ, ಸದ್ಯಕ್ಕೆ ಸೊಲ್ಯೂಷನ್ ಕಡೆ ಗಮನನ ಕೊಡಿ. ಸೊಲ್ಯೂಷನ್ನ ತಗೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಅಬಂಡೆನ್ಸ್ ಸಕ್ಸಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.